ಜನವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು, ಬೆಂಗಳೂರು, Nidus apartment complex, Langford Road, Richmond Town ಹತ್ರ ಅಬ್ರಿಲೆ ಅನ್ನೋ ಒಬ್ಬ ಸ್ಪೇನ್ ಸಿಟಿಸನ್ ರಾತ್ರಿ ಎರಡು ಗಂಟೆಗೆ ಗಾಬರಿಯಿಂದ ಒನ್ ಒನ್ ಟೂಗೆ ಫೋನ್ ಮಾಡಿ ಇಂಗ್ಲಿಷ್ ಹಾಗೂ ಸ್ಪ್ಯಾನಿಷ್ ಮಿಕ್ಸ್ಡ್ ಲ್ಯಾಂಗ್ವೇಜ್ನಲ್ಲಿ ತನ್ನ ಫ್ಲ್ಯಾಟ್ ಮೇಲೆ ದರೋಡೆ ಆಗ್ತಾ ಇದೆ, ಕಾಪಾಡಿ ಅಂತ ಕೇಳ್ಕೊತಾನೆ. ಆದರೆ ಹೆಲ್ಪ್ಲೈನ್ ಅವರು ಆ ಜಾಗಕ್ಕೆ ಪೊಲೀಸ್ ಕಳಿಸ್ತೀರಾ ಏನು ಹೇಳ್ತಾರೆ, ಕನ್ನಡದಲ್ಲಿ ಮಾತಾಡು ಅಂತ ಫೋನ್ ಡಿಸ್ಕನೆಕ್ಟ್ ಮಾಡ್ತಾರೆ. ಅದೇ ರಾತ್ರಿ ಆ ಸ್ಪ್ಯಾನಿಷ್ ಸಿಟಿಸನ್ ಯಾರ ಸಹಾಯ ಸಿಗದೆ ಭಯದಲ್ಲಿ ಇಡೀ ರಾತ್ರಿ ಕಳೀತಾನೆ. ಆ ಸಿಟಿಸನ್ನ ಕನ್ಸಲ್ಟೆಂಟ್ ಆ ಫ್ಲ್ಯಾಟ್ ಓನರ್ ಸುದೀಪ್ಗೆ ಕಾಲ್ ಮಾಡ್ತಾನೆ. ಆತ ಬೆಳಗ್ಗೆ ಬಂದು ನೋಡಿದಾಗ ಇಬ್ಬರು ಕಳ್ಳರು laptop, platinum ring, headphone, wallet, ಅದರಲ್ಲಿ ಹತ್ತು ಸಾವಿರ ಇತ್ತು, ಒಟ್ಟು ಎಂಬತ್ತೆರಡು ಸಾವಿರ ಬೆಲೆ ಬಾಳುವ ವಸ್ತುನ ದೋಚಿರ್ತಾರೆ. ಈ ಇನ್ಸಿಡೆಂಟ್ನ ಕೇಳಿದ್ರೆ ನಿಮಗೇನು ಅನ್ಸುತ್ತೆ? ಆ ಸ್ಪ್ಯಾನಿಷ್ ಸಿಟಿಸನ್ ಅವ್ರ ದೇಶಕ್ಕೆ ಹೋಗಿ ಬೆಂಗಳೂರು ಬಗ್ಗೆ ಏನ್ ಮಾತಾಡ್ಬೋದು? ಇದರ ಜೊತೆ ಪೊಲೀಸ್ನವರು ಪ್ರೆಸ್ ನೋಟ್ನಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟರು. ಅವರ ಪ್ರೆಸ್ ನೋಟ್ನ ಪ್ರಕಾರ ಜೀಸಸ್ ಅಬ್ರಿಲೆ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷಕ್ಕೆ ಕಾಲ್ ಮಾಡಿದ್ರು. ಆದರೆ ಫಸ್ಟ್ ಟೈಮ್ ಡಿಸ್ಕನೆಕ್ಟ್ ಆಯಿತು. ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮತ್ತೆ ಆಬ್ರಿಲೆ ಕಾಲ್ ಮಾಡಿ ವಿಷಯ ತಿಳಿಸೋ ಪ್ರಯತ್ನ ಪಟ್ಟರು. ಫೋನ್ ರಿಸೀವ್ ಮಾಡಿದವರು ಕನ್ನಡದಲ್ಲಿ ಮಾತಾಡಿದ್ರು. ಮತ್ತೆ ವಾಪಸ್ ಕಾಲ್ ಮಾಡ್ತೀವಿ ಅಂದ್ಬಿಟ್ಟು ಡಿಸ್ಕನೆಕ್ಟ್ ಮಾಡಿದ್ರು. ಅದಾದಮೇಲೆ ಹೆಲ್ಪ್ಲೈನ್ ಅವರು ಮತ್ತೆ ಕಾಲ್ ಮಾಡಿ ಕನೆಕ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ರಾ? ಪ್ರೆಸ್ ನೋಟ್ನಲ್ಲಿ ಇದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಸ್ಪೇನ್ ಸಿಟಿಸನ್ ನೇಬರ್ ಸೈಯದ್ ಹತ್ತು ಗಂಟೆಗೆ ಒನ್ ಒನ್ ಟೂಗೆ ಕಾಲ್ ಮಾಡಿ ಸ್ಪಾಟ್ನಲ್ಲಿ ಏನು ನಡೀತು ಅಂತ ಸ್ಪಷ್ಟವಾಗಿ ತಿಳಿಸಿದ ಮೇಲೆ ಪೊಲೀಸ್ ಸ್ಪಾಟ್ಗೆ ಬಂದರು ಅನ್ನೋದು ಪೊಲೀಸ್ ಅವರ ಕಡೆಯ ವಾದ. ನಾನು ಯಾಕೆ ಎರಡೂ ಕಡೆ ಕತೆ ಹೇಳಿದೆ? ಬೇರೆ ದೇಶದವರು ಅಥವಾ ಬೇರೆ ರಾಜ್ಯದವರು ಎರಡನೇ ಪರ್ಸ್ಪೆಕ್ಟಿವ್ ತಗೊಳ್ಳಲ್ಲ. ನನಗೆ ನನ್ನ ಭಾಷೆ ಬಗ್ಗೆ, ನನ್ನ ರಾಜ್ಯದ ಬಗ್ಗೆ ಅಭಿಮಾನ ಇದೆ. ಬೇರೆ ಯಾರೋ ಹೊರಗಿನವರು ನಮ್ಮ ರಾಜ್ಯದ ಬಗ್ಗೆ ಅಥವಾ ನಮ್ಮ ಭಾಷೆ ಬಗ್ಗೆ ಒಂದು ಪರ್ಸೆಂಟ್ ಕೆಟ್ಟದಾಗಿ ಮಾತಾಡಿದ್ರು ನನಗೆ ಬೇಸರ ಆಗುತ್ತೆ. ಆದರೆ ನಾನು ಆ ಫೋನ್ ಆಪ್ರೇಟರ್ ಫಸ್ಟು ಕನ್ನಡ ಕಲಿ ಅಂತ ಹೇಳಬಾರ್ದಾಗಿತ್ತು ಅಂತ ಏನಾರು ಹೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಲೆಫ್ಟ್ ಆ್ಯಂಡ್ ರೈಟ್ ಚಾರ್ಜ್ ಮಾಡ್ತಾರೆ. ನಮ್ಮ ಬೆಂಗಳೂರಿನ ಬ್ರ್ಯಾಂಡ್ ಬಿದೋಗ್ತಾ ಇದೆ ಭಾಷೆ ವಿಚಾರಕ್ಕೆ ಬಂದಾಗ. ಇನ್ನೊಂದು ಇನ್ಸಿಡೆಂಟ್ ನೋಡಿ, ಆಂಟ್ರಪ್ರಿನರ್ಗೆ ಪೊಲೀಸ್ ಮ್ಯಾನ್ ಹರಾಸ್ಮೆಂಟ್ ಮಾಡಿದ್ರು ಅಂತ ರಿಪೋರ್ಟ್ ಆಗಿದೆ. ದಿಲ್ಜಿತ್ ದೋಸಾಂಜ್ ಕಾನ್ಸರ್ಟ್ನಲ್ಲಿ ಒಂದು ಮಹಿಳೆಗೆ ಕನ್ನಡ ಮಾತಾಡುವಂತ ಹರಾಸ್ಮೆಂಟ್ ಫೇಸ್ ಮಾಡಿದ್ರು. ಅದಕ್ಕೆ ದಿಲ್ಜಿತ್ ಕೂಡ ಬೆಂಗಳೂರಿನ ಕುಸಿತದ ಆರಂಭ ಆಗಿದೆ ಅಂತ ಹೇಳ್ತಾರೆ. ಸೊ ನಿಜವಾಗ್ಲೂ ಬೆಂಗಳೂರಿನ ಪರಿಸ್ಥಿತಿ ಅಷ್ಟು ಕೆಟ್ಟಿದೆಯಾ? ಇದು ಬೆಂಗಳೂರಿನ ಅಂತ್ಯನ? ಈ ಎಲ್ಲ ವಿಷಯಗಳನ್ನು ಈ ನನ್ನ ವಿಡಿಯೋನಲ್ಲಿ ಹೇಳುವಂಥ ಪ್ರಯತ್ನ ಪಡ್ತೀನಿ, ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ವಿಷ್ಣು ದಾದಾ ಸರ್ನ ಒಂದು ವಿಡಿಯೋ ಕ್ಲಿಪ್ ನೋಡ್ಬೇಡ.
ಅತಿ ಹೆಚ್ಚಾಗಿ ಕನ್ನಡ ಮಾತಾಡೋ ಜಿಲ್ಲೆ ಯಾವುದು? ಗಂಡು ಸೀಮೆ.
ಮಂಡ್ಯ ಜಿಲ್ಲೆ. ಒಬ್ರಿಬ್ರು ಬೆಂಗಳೂರನ್ನ ವಶ ಮಾಡ್ಕೊಂಡಿಲ್ಲ, ಹಲವಾರು ಭಾಷೆಯವರು ವಶ ಮಾಡ್ಕೊಂಡಿದ್ದಾರೆ. ಇನ್ ಕೆಲವೇ ವರ್ಷಗಳಲ್ಲಿ ದುರ್ಬಿನ್ ಹಾಕೊಂಡು ಹುಡುಕ್ಬೇಕು ಬೆಂಗಳೂರಿನಲ್ಲಿ ಕನ್ನಡಿಗರು ಎಲ್ಲಿದ್ದಾರೆ ಅಂತ. ವೀರವನಿತೆ ಚೆನ್ನಮ್ಮಾಜಿ ಮೊಘಲರೊಂದಿಗೆ ಯುದ್ಧ ಮಾಡಿ ಶತ್ರುಗಳನ್ನ ಸೋಲ್ಸಿ ದೆಹಲಿವರೆಗೂ ಓಡಿಸಿ ಮರಾಠಿಗರಿಗೆ ಅವ್ರ ರಾಜ್ಯ ವಾಪಸ್ ಕೊಟ್ಟಿದ್ದ ತಪ್ಪಿಗೆ ಇವತ್ತು ಅದೇ ಜನಗಳು ಬೆಳಗಾವಿ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ.
ಬೆಂಗಳೂರಿನ ಜೊತೆ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳ ಕನ್ನಡ ಮಾತಾಡೋ ಪರ್ಸೆಂಟೇಜ್ನ ನೋಡೋದಾದ್ರೆ ಬಾಗಲಕೋಟೆ, ಕೊಪ್ಪಳ, ಗದಗ, ಚಿತ್ರದುರ್ಗ, ಹಾಸನ, ತುಮಕೂರು, ಮಂಡ್ಯ, ಮೈಸೂರು, ರಾಮನಗರ, ಚಾಮರಾಜನಗರ ಎಲ್ಲ ಜಿಲ್ಲೆಗಳಲ್ಲೂ ಎಂಬತ್ತು ಪರ್ಸೆಂಟ್ಗೂ ಮೇಲೆ ಕನ್ನಡ ಮಾತಾಡೋರು ಇದ್ದಾರೆ. ಮಂಡ್ಯದಲ್ಲಂತೂ ತೊಂಬತ್ತು ಪರ್ಸೆಂಟ್ಗೂ ಮೇಲೆ ಕನ್ನಡ ಮಾತಾಡ್ತಾರೆ. ಆಗ್ಲಿಂದ ಈಗಲಿನವರೆಗೂ ಮಂಡ್ಯದಲ್ಲೇ ಕನ್ನಡ ಮಾತಾಡೋರು ಜಾಸ್ತಿ. ಕನ್ನಡ ಕಮ್ಮಿ ಮಾತಾಡೋ ಜಿಲ್ಲೆಗಳನ್ನು ನೋಡೋದಾದ್ರೆ ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಬೆಂಗಳೂರು ಅರ್ಬನ್ ಇವೆಲ್ಲ ಐವತ್ತು ಪರ್ಸೆಂಟ್ಗಿಂತ ಕಮ್ಮಿ ಇದೆ. ತುಂಬ ಕಮ್ಮಿ ಅಂದರೆ ದಕ್ಷಿಣ ಕನ್ನಡ ಒಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಜನ ಮಾತ್ರ ಕನ್ನಡ ಮಾತಾಡ್ತಾರೆ. ಆದರೆ ಅಲ್ಲಿ ಬೆಂಗಳೂರಿನಷ್ಟು ಕನ್ನಡದ ಬಗ್ಗೆ ಇಶ್ಯೂ ಇಲ್ಲ. ಏಕೆಂದರೆ ಅಲ್ಲಿ ತುಳು ಮತ್ತೆ ಕೊಂಕಣಿ ಮಾತಾಡ್ತಾರೆ. ಈ ಭಾಷೆ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಹುಟ್ಟಿರೋ ಅಂಥ ಭಾಷೆ. ಇದು ಒಂದು ಕಾರಣ. ಆದರೆ ಎರಡನೇದು, ಅಲ್ಲಿನ ಜನ ಕನ್ನಡ ಭಾಷೆಗೆ ಅಗೌರವ ಕೊಡೋ ಉದಾಹರಣೆ ಕಮ್ಮಿ. ಆದರೆ ಬೆಂಗಳೂರಿನಂಥ ದೊಡ್ಡ ಜನಸಂಖ್ಯೆ ಇರೋ ನಗರದಲ್ಲಿ ಟ್ರಿಗರಿಂಗ್ ಪಾಯಿಂಟ್ಸ್ ಹೆಚ್ಚಿರುತ್ತೆ. ಇತ್ತೀಚೆಗೆ ಸುಗಂಧ ಶರ್ಮಾ ಇನ್ಸಿಡೆಂಟ್ ಆದಮೇಲೆ ಕನ್ನಡ ಮಾತಾಡೋರಿಗೆ ರಿಸರ್ವೇಷನ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಬಿಲ್ ಪಾಸ್ ಮಾಡೋಕ್ಕೆ ಹೊರಟಾಗ ಕನ್ನಡಿಗ ಹಾಗೂ ನಾನ್ ಕನ್ನಡಿಗ ಡಿಬೇಟ್ ಸ್ಪಾರ್ಕ್ ಆಯಿತು. ಆಟೋ ಡ್ರೈವರ್ ಜೊತೆನೂ ನಾನು ಕನ್ನಡ ಮಾತಾಡಲ್ಲ ಅನ್ನೋದು ಕೂಡ ಕಾಂಟ್ರವರ್ಸಿಗೆ ಕಾರಣ ಆಯಿತು.
So why? You have to speak in Kannada. No, we will not speak in Kannada. Beggars. Why? Indian Why, beggars. Why we will You speak in people are North Kannada? Indian beggars. Why are come to Karnataka?
ಮೊದಲು ಕನ್ನಡ, ತೆಲುಗು, ತಮಿಳ್, ಮಲಯಾಳಂ ಅಂತ ಫೈಟ್ ಆಗ್ತಾ ಇತ್ತು. ಇವಾಗ ಹಿಂದಿ ಜಾಸ್ತಿ ಟಾರ್ಗೆಟ್ ಆಗ್ತಾ. ಸರಿ, ಬರೀ ಹಿಂದಿಯಿಂದಾನೇ ಸಮಸ್ಯೆ ಆಗ್ತಾ ಇದೆಯಾ? ಇದು ಒಂದು ಭಾಷೆಯಿಂದ ಆಗ್ತಾ ಇರೋ ಸಮಸ್ಯೆ ಅಲ್ಲ. ನನಗೂ ಒಂದೊಂದ್ಸರಿ ತುಂಬ ಇಲ್ಲಾಜಿಕಲ್ ಅನ್ಸುತ್ತೆ. ಯಾಕೆಂದ್ರೆ ಜನರಲಿ ಆ ರಾಜ್ಯದ ಫಸ್ಟ್ ಪ್ರಿಫರ್ಡ್ ಲ್ಯಾಂಗ್ವೇಜ್ ಕರ್ನಾಟಕದಲ್ಲಿ ಕನ್ನಡ, ಆಂಧ್ರ ತೆಲಂಗಾಣ ಅಲ್ಲಿ ತೆಲುಗು, ತಮಿಳ್ನಾಡಲ್ಲಿ ತಮಿಳ್, ಕೇರಳದಲ್ಲಿ ಮಲಯಾಳಂ. ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಲೋಕಲ್ ಪ್ರಿಫರ್ಡ್ ಲ್ಯಾಂಗ್ವೇಜ್ ಇರುತ್ತೆ. ಒಂದು ಸಾರಿ ಸೆಕೆಂಡ್ ಮೋಸ್ಟ್ ಸ್ಪೋಕನ್ ಲ್ಯಾಂಗ್ವೇಜ್ ರಾಜ್ಯದ ಪ್ರಕಾರ ನೋಡೋಣ. ಕರ್ನಾಟಕದಲ್ಲಿ ಕನ್ನಡ ಬಿಟ್ಟು ಎರಡನೇ ಸ್ಥಾನದಲ್ಲಿ ಜಾಸ್ತಿ ಮಾತಾಡೋ ಭಾಷೆ ಯಾವುದಿದೆ ಅಂತ. ಕರ್ನಾಟಕ, ಆಂಧ್ರ, ತೆಲಂಗಾಣ, ಉತ್ತರಾಖಂಡ, ಉತ್ತರ ಪ್ರದೇಶನಲ್ಲಿ ಯಾವ ಭಾಷೆ ಇರ್ಬೋದು ಗೆಸ್ ಮಾಡಿ. ನಿಮಗೆ ಐದು ಸೆಕೆಂಡ್ ಟೈಮ್ ಕೊಡಿ. ಉರ್ದು. ಹೌದು, ನೀವು ಕೇಳ್ತಾ ಇರೋದು ನಿಜ. Urdu most spoken second language ಈ ರಾಜ್ಯಗಳಲ್ಲಿ. ತಮಿಳ್ನಾಡಲ್ಲಿ ತೆಲುಗು, ಕೇರಳನಲ್ಲಿ ತಮಿಳ್. ಇನ್ನು ಇಷ್ಟು ಭಾಷೆಗಳು ಆ ರಾಜ್ಯದ ಸೆಕೆಂಡ್ ಮೋಸ್ಟ್ ಸ್ಪೋಕನ್ ಲ್ಯಾಂಗ್ವೇಜ್. ಆದರೆ ಇಲ್ಲಿ ಹಿಂದಿ ಮಾತ್ರ ಯಾಕೆ ಟಾರ್ಗೆಟ್ ಆಗ್ತಾ ಇದೆ?
ಉರ್ದು ಕೂಡ ಹಿಂದಿ ಥರನೇ ಇರುತ್ತೆ. ಕನ್ನಡದ ಜೊತೆ ಬೇರೆ ಬೇರೆ ಭಾಷೆಗಳಿಗೂ ಬೇರೆ ಬೇರೆ ಡೈಲೆಕ್ಟ್ಸ್ ಇರುತ್ತೆ. ಆ ಭಾಷೆಗಳಿಗೆ ಇವಾಗ ಸದ್ಯಕ್ಕೆ ಯಾವುದೇ ರೀತಿ ತೊಂದರೆ ಆಗ್ತಾ ಇಲ್ಲ. ಯಾಕೆ? ಇಲ್ಲಿ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇರೋದು ರಾಜಕಾರಣಿಗಳು. ಉದಾಹರಣೆಗೆ ತಮಿಳುನಾಡಲ್ಲಿ ಹಿಂದಿ ಬಲವಂತವಾಗಿ ಹೇರಿಕೆ ಮಾಡ್ತಾ ಇದ್ದಾರೆ ಅನ್ನೋ ರಾಜಕೀಯ ಇರ್ಬೋದು, ಅಥವಾ ಕರ್ನಾಟಕದಲ್ಲಿ ಕನ್ನಡ ಮಾತಾಡೋರಿಗೆ ರಿಸರ್ವೇಷನ್ ತರ್ತೀವಿ ಅನ್ನೋ ಉದಾಹರಣೆ ಇರ್ಬೋದು. ಈಗ ಕಲ್ಚರಲ್ ಮತ್ತು ಲ್ಯಾಂಗ್ವೇಜ್ ಡಿಫ್ರೆನ್ಸ್ ಅನ್ನೋದು ದೇಶಗಳ ಮಧ್ಯೆ, ರಾಜ್ಯದ ಮಧ್ಯೆ ಇರೋದು ಮಾಮೂಲಿ. ಅಷ್ಟು ಯಾಕೆ, ಒಂದು ಆಫೀಸಿಂದ ಇನ್ನೊಂದು ಆಫೀಸ್ಗೆ ಶಿಫ್ಟ್ ಆದರೆ ಡಿಫ್ರೆನ್ಸಸ್ ಇರುತ್ತೆ. ಇದನ್ನು ನಾವು ಕ್ರಾಸ್ ಕಲ್ಚರ್ ಅಂತಲೂ ಅಂತೀವಿ. ಸೊ ನೀವು ಎಂಪ್ಲಾಯೀಸ್ ಆಗಿರ್ಬೋದು ಅಥವಾ ಬೇರೆ ದೇಶಕ್ಕೆ ನಾಗರಿಕರಾಗಿ ಹೋದರೂ ಈ ಸಮಸ್ಯೆ ಎದುರಿಸ್ಬೇಕು. ಇದು ಭಾಷೆಗೆ ಕೂಡ ಅನ್ವಯ ಆಗುತ್ತೆ. ನಾವು ಹಿಂದಿ ಇರೋರು ಜಾಸ್ತಿ ಇದ್ದಾರೆ ಅಂತ ಹೇಳ್ತೀವಲ್ಲ, ಹಿಂದಿ ಕೆಳಗೆ ಐವತ್ತಾರು ಮದರ್ ಟಂಗ್ ಬರುತ್ತೆ. ಹಿಂದಿ ಸ್ಪೀಕಿಂಗ್ ಪಾಪ್ಯುಲೇಷನ್ ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ ಪ್ರಕಾರ ನಲವತ್ತ್ಮೂರು ಪರ್ಸೆಂಟು. ಆದರೆ ಹಿಂದಿ ಕೆಳಗೆ ಬರೋ ಡೈಲೆಕ್ಟ್ಸ್ನ ತೆಗೆದಾಕಿದ್ರೆ ಆ್ಯಕ್ಚುಲ್ ಆಗಿ ಪ್ಯೂರ್ ಹಿಂದಿ ಮಾತಾಡೋರು ಇಪ್ಪತ್ತಾರು ಪರ್ಸೆಂಟ್ ಮಾತ್ರ. ಹಿಂದಿ ಕೆಳಗೆ ನಲವತ್ತೆಂಟು ಡೈಲೆಕ್ಟ್ಸ್ ಬರುತ್ತೆ. ಬಿಹಾರದಲ್ಲಿ ಮಾಗ್ರಿ, ಭೋಜ್ಪುರಿ, ಮೈಥಿಲಿ ಬಂದರೆ, ಉತ್ತರಾಖಂಡ್ನಲ್ಲಿ ಕಮೌನಿ ಹಾಗೂ ಘರ್ವಾಲಿ ಬರುತ್ತೆ. ಉತ್ತರ ಪ್ರದೇಶದಲ್ಲಿ ಬ್ರಾಜ್ಭಾಷಾ, ಅವಧಿ, ಕೌರವಿ ಇದ್ದರೆ ಪಂಜಾಬ್, ಹರಿಯಾಣನಲ್ಲಿ ಭಾಗ್ರಿ ಅನ್ನೋದು ಮಾತಾಡ್ತಾರೆ. ಮಧ್ಯಪ್ರದೇಶದಲ್ಲಿ ಬುಂಡೇಲಿ ಹಾಗೂ ಬಘೇಲಿ ಭಾಷೆ ಮಾತಾಡ್ತಾರೆ. ಸೊ ನಾವು ಪ್ಯೂರ್ ಹಿಂದಿ ಪಾಪ್ಯುಲೇಷನ್ ಅಂತ ತಗೊಂಡ್ರೆ ಎಲ್ಲ ಸ್ಟೇಟ್ಗಳಲ್ಲಿ ಹಿಂದಿ ಮಾತಾಡೋ ಜನಸಂಖ್ಯೆ ಕಡಿಮೆ. ಸೊ ಆ ಕಾರಣಕ್ಕೆ ಹಿಂದಿ ಗೊತ್ತಿರೋರಿಗೆ ಈ ರಾಜ್ಯಗಳಲ್ಲಿ ಅಡ್ಜಸ್ಟ್ ಆಗೋದು ತುಂಬ ಸುಲಭ ಆಗುತ್ತೆ. ನಮ್ಮ ಕನ್ನಡ ಭಾಷೆಯಲ್ಲೂ ಎಷ್ಟೊಂದು ಡೈಲೆಕ್ಟ್ಸ್ ಇದೆ. ಮಂಗಳೂರು ಕನ್ನಡ ಎಂತ ಮಂಡೆ ಬಿಸಿ ಮಾಡಬೇಡ ಅಂತಾರೆ, ಯಾಕೆ ತಲೆ ತಿನ್ಬೇಡ ಗುರು ಅಂತ. ಧಾರವಾಡ ಕನ್ನಡ ಏನು ರೊಕ್ಕಿಲ್ವಾ ಅಂತಾರೆ, ಯಾಕೆ ದುಡ್ಡಿಲ್ವಾ ಅಂತ. ಪ್ರಾಣೇಶ್ ಅವರ ಹಾಸ್ಯವನ್ನ ನಾವು ಎಷ್ಟು ಎಂಜಾಯ್ ಮಾಡ್ತೀವಲ್ವಾ. ಸೊ ಈ ಡೈವರ್ಸಿಟಿನೇ ನಮ್ಮ ಭಾರತದ ಶಕ್ತಿ. ನಮ್ಮ ದೇಶದವರು ಬೇರೆ ದೇಶಕ್ಕೆ ಕೆಲಸಕ್ಕೆ ಹೋದಾಗ ಅಲ್ಲಿ ಕ್ರಾಸ್ ಕಲ್ಚರಲ್ ಚಾಲೆಂಜಸ್ಗೆ ಈಸಿಯಾಗಿ ಅಡಾಪ್ಟ್ ಆಗ್ತಾರೆ. ಯಾಕೆ? ನಾವು ಹುಟ್ಟುತ್ತಾನೆ ಡೈವರ್ಸಿಟಿಯಲ್ಲಿ ಪಳಗಿದೀವಿ. ಆದರೆ ಬೆಂಗಳೂರಲ್ಲಿ ಪರಭಾಷೆಯ ಸಮಸ್ಯೆ ಜಾಸ್ತಿ ಆಗ್ತದೆ. ಯಾಕೆ? ಇದಕ್ಕೆ ಮೂಲ ಕಾರಣನೇ ಬೆಂಗಳೂರಿನ ಬೆಳವಣಿಗೆ. ಬೆಂಗಳೂರಲ್ಲಿ ದುಡ್ಡಿದೆ ಅಂತ. ಸೊ ಈಗ ಬೆಂಗಳೂರು ಹೇಗೆ ಬೆಳೆದಿದೆ ಅನ್ನೋದಕ್ಕೂ ಎರಡು ಪರ್ಸ್ಪೆಕ್ಟಿವ್ ಇಂದ ಜಗಳ ಆಡ್ತಾರೆ. ಮೊದಲನೇ ಪರ್ಸ್ಪೆಕ್ಟಿವ್, ಬೆಂಗಳೂರಿನಲ್ಲಿ ಇಪ್ಪತ್ತೊಂದನೇ ಶತಮಾನದ ಆರಂಭದಲ್ಲಿ ಸಾಫ್ಟ್ವೇರ್ಸ್ ಕಂಪನೀಸ್ಗೆ, ಇನ್ವೆಸ್ಟ್ಮೆಂಟ್ಸ್ಗೆ, ಸ್ಟಾರ್ಟಪ್ಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟರು. ಅದರ ಜೊತೆ ವೆದರ್ ಕೂಡ ಚೆನ್ನಾಗಿತ್ತು, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಇತ್ತು. ಈ ಎಲ್ಲ ಫೆಸಿಲಿಟೀಸ್ ಇರೋದಕ್ಕೆ ಬೇರೆ ರಾಜ್ಯದವರು ಬೆಂಗಳೂರಿಗೆ ಬಂದರು ಅಂತ. ಎರಡನೇ ಪರ್ಸ್ಪೆಕ್ಟಿವ್, ಇದು ಕಂಟಿನ್ಯೂ ಮಾಡ್ತಾ ಬೇರೆ ದೇಶದಿಂದ ಇನ್ವೆಸ್ಟ್ಮೆಂಟ್ ಬಂದಿದ್ದಕ್ಕೆ ನಮ್ಮ ರಾಜ್ಯದ ಟ್ಯಾಲೆಂಟ್ ಹಾಗೂ ಬೇರೆ ರಾಜ್ಯದ ಟ್ಯಾಲೆಂಟ್ ನಮ್ಮ ರಾಜ್ಯದಲ್ಲಿ ಲಭ್ಯ ಇರೋದಕ್ಕೆ, ಇಲ್ಲಿನ ಎನ್ವೈರ್ಮೆಂಟ್ ಫ್ರೆಂಡ್ಲಿ ಇರೋದಕ್ಕೆ ಬೆಂಗಳೂರಿನ ಬೆಳವಣಿಗೆ ಸಾಧ್ಯ ಆಯಿತು ಅಂತ ಹೇಳ್ತಾರೆ. ಎರಡು ಸರಿ ಇದೆ, ಇದು ಹೀಗೆ ಮುಂದುವರಿಬೇಕು, ಬೇರೆ ಕಡೆಯಿಂದ ಬಂಡವಾಳ ಬರಬೇಕಂತ. ನಾವು ಭಾರತಕ್ಕೆ ಬರೋ ಇನ್ವೆಸ್ಟ್ಮೆಂಟ್ನ ಎಫ್ ಡಿ ಐ ಪ್ರಕಾರ ನೋಡೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಪ್ರಕಾರ ಭಾರತಕ್ಕೆ ನೂರು ರೂಪಾಯಿ ಎಫ್ ಡಿ ಐ ಬಂದ್ರೆ ಟಾಪ್ ಐದು ರಾಜ್ಯಗಳನ್ನು ನೋಡೋದಾದ್ರೆ ಗುಜರಾತ್ಗೆ ಮೂವತ್ತೆರಡು ಪರ್ಸೆಂಟ್ ಹೋಗುತ್ತೆ, ಮಹಾರಾಷ್ಟ್ರಗೆ ಇಪ್ಪತ್ತೆಂಟು ಪರ್ಸೆಂಟ್ ಹೋಗುತ್ತೆ, ಕರ್ನಾಟಕಕ್ಕೆ ಹದಿನಾಲ್ಕು ಪರ್ಸೆಂಟ್ ಹೋಗುತ್ತೆ, ಡೆಲ್ಲಿಗೆ ಹನ್ನೊಂದು ಪರ್ಸೆಂಟು, ತಮಿಳ್ನಾಡಿಗೆ ನಾಲ್ಕು ಪರ್ಸೆಂಟು. ಈ ಹದಿನಾಲ್ಕು ಪರ್ಸೆಂಟ್ ಬಂಡವಾಳ ಸುಮ್ಮನೆ ಬರಲ್ಲ. ಇಲ್ಲಿನ ಸೋಷಿಯಲ್ ಸ್ಟ್ರಕ್ಚರ್ ಚೆನ್ನಾಗಿತ್ತು, ಇನ್ವೆಸ್ಟ್ಮೆಂಟ್ ಜಾಸ್ತಿ ಬರ್ತಿತ್ತು. ಈಗಿನ ಪರಿಸ್ಥಿತಿ ನೋಡೋದಾದ್ರೆ ಕರ್ನಾಟಕದಲ್ಲಿ ಎಫ್ ಡಿ ಐ ಇನ್ಫ್ಲೋ ಎಂಬತ್ಮೂರು ಸಾವಿರದ ಆರುನೂರ ಇಪ್ಪತ್ತೆಂಟು ಕೋಟಿ ಕಮ್ಮಿ ಆಗಿದೆ, ನಲವತ್ತಾರು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಕಮ್ಮಿ ಆಗಿದೆ. ನಮ್ಮ ಸರ್ಕಾರ ಮುಖ್ಯವಾಗಿ ಇದರ ಮೇಲೆ ಗಮನ ಕೊಡಬೇಕು. ಬರೀ ಭಾಷೆ ಒಂದೇ ಕಾರಣದಿಂದ ಇನ್ವೆಸ್ಟ್ಮೆಂಟ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಿಲ್ಲ, ಸಾಮಾಜಿಕ ರಚನೆ ಕೂಡ ಒಂದು ಕಾರಣ ಆಗುತ್ತೆ. ಉದಾಹರಣೆಗೆ ಕರ್ನಾಟಕ ಸರ್ಕಾರ ಕನ್ನಡದ ಮೇಲೆ ರಿಸರ್ವೇಷನ್ ಬಿಲ್ ತಂದಾಗ ಮೋಹನ್ ದಾಸ್ ಪೈ ಥರ ಎಷ್ಟೋ ಜನ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು, ಕಂಪನೀಸ್ ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಸರ್ಕಾರ ಈ ಪ್ರೆಷರ್ ತಡೆಯಕ್ಕಾಗ್ದಿರ ಬಿಲ್ನ ವಾಪಸ್ ತಗೊಂಡು. ಇದಕ್ಕೆ ಕೆಲ ಕಾರಣಗಳಿವೆ. ಹೈದರಾಬಾದ್ ಬೆಂಗಳೂರಿಗೆ ಬರೋ ಇನ್ವೆಸ್ಟ್ಮೆಂಟ್ ತಗೋತಾ ಇದೆ. ತೆಲಂಗಾಣ ತಲಾ ಆದಾಯ ಕರ್ನಾಟಕನ ಮೀರಿಸ್ಬಿಟ್ಟಿದೆ. ಹೊಸೂರು ಬೆಂಗಳೂರಿಗೆ ಒಂದು ಆಲ್ಟರ್ನೇಟಿವ್ ಸಿಟಿ ತರ ಡೆವಲಪ್ ಮಾಡ್ತಾ ಇದ್ದಾರೆ. ಈ ರೀತಿ ಇಶ್ಯೂಸ್ ಆದ್ರೆ ಕಂಪನೀಸ್ಗೆ ನಾವೇ ಅವಕಾಶ ಕೊಟ್ಟಂಗೆ ನಮ್ಮ ರಾಜ್ಯನ ಬಿಟ್ಟು ಹೋಗಕ್ಕೆ. ಈ ವಿಡಿಯೋ ನೋಡಿ, ಒಬ್ಬ ನಾರ್ತ್ ಇಂಡಿಯನ್ ವ್ಯಕ್ತಿ ಮಗು ಇದೆ ಅಂತ ಹಿಂದಿನಲ್ಲಿ ಬೇಡ್ಕೋತಾ ಇದ್ದಾರೆ. ಅವರು ಲೋಕಲ್ ಅಲ್ಲ ಅಂತ ಅವರನ್ನ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಕ್ಕೆ ಮುಂದಾದ್ರು. ಕಾಮೆಂಟ್ ಸೆಕ್ಷನ್ ಅಲ್ಲಂತೂ ಬೆಂಗಳೂರು ಸೇಫ್ ಅಲ್ಲ ಅಂತ ಹಾಕ್ತಿದ್ದಾರೆ. ಅದಕ್ಕೆ ರಿಪ್ಲೈ ಕೂಡ ನೋಡಿ, ಬಿಟ್ಟೋಗು ಗುರು, ಇನ್ ನೀನ್ ಬರಬೇಡ ಅನ್ನೋ ರಿಪ್ಲೈ ಕೂಡ ನೀವು ನೋಡ್ಬೋದು. ನೋಡಿ, ನಾನು ಯಾವುದೇ ಭಾಷೆ ವಿರೋಧಿ ಅಲ್ಲ, ಆದ್ರೆ ನಮ್ಮ ಭಾಷೆ ತಂಟೆಗೆ ಬಂದಾಗ ನಾವು ಲೀಗಲ್ ಆಗಿ ಪೇಪರ್ ಮೂಲಕ ಸ್ಟ್ಯಾಂಡರ್ಡ್ ಆಗಿ ರಿಪ್ಲೈ ಕೊಡಬೇಕು. ಸುಗಂಧ ಶರ್ಮಾ ಕೂಡ ಬೆಂಗಳೂರಿನ ಬಗ್ಗೆ ತಪ್ಪಾಗಿ ಮಾತಾಡಿದ್ರು. ಆಮೇಲೆ ಏನಾಯ್ತು? ಕಂಪನಿ ಕಿತ್ತಾಕಿದ್ರು. ದಾರಿಗೆ ಬಂದ್ರ ಇಲ್ವಾ? ಸ್ಟ್ಯಾಂಡರ್ಡ್ ಆಗಿ ರಿಪ್ಲೈ ಕೊಡೋದಂದ್ರೆ ಹಿಂಗೆ. ಇನ್ನೊಂದು ಕಡೆಯಿಂದ ನೋಡೋದಾದ್ರೆ ನಮ್ಮ ರಾಜ್ಯದವರು ಬೇರೆ ರಾಜ್ಯಗಳಲ್ಲಿ ಈ ರೀತಿ ಇಶ್ಯೂಸ್ ಫೇಸ್ ಮಾಡ್ತಾ ಇದ್ದಾರೆ. ಬೇರೆ ರಾಜ್ಯದವರು ನಮ್ಮ ರಾಜ್ಯಕ್ಕೆ ಬಂದು ಬೇರೆ ರಾಜ್ಯದವ್ರಿಗೆ ಕೆಲಸದಲ್ಲಿ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಇದು ಕೂಡ ಅನ್ಯಾಯ. ಇದಕ್ಕೆ ನಾವು ಅಗ್ರೆಸಿವ್ ಆಗಿ ಉತ್ತರ ಕೊಟ್ರೆ ಪರಿಹಾರ ಸಿಗುತ್ತಾ? ಕಂಪನೀಸ್ ಇನಿಷಿಯೇಟಿವ್ ತಗೊಂಡು ಪ್ರೊಫೆಷನಲ್ ಆಗಿ ಉತ್ತರ ಕೊಡೋದು. ನಿಮಗೆ ಆ ನೆಲದ ಭಾಷೆ ಕಲ್ತ್ಕೊಳಕ್ ಆಗ್ತಾ ಇಲ್ವಾ? ಅಟ್ಲೀಸ್ಟ್ ಆ ಭಾಷೆಗೆ ಗೌರವ ಕೊಡಿ ಅಂತ ಹೇಳ್ಬೇಕು. ಆ ಪ್ರೊಫೆಷನಲ್ ಹವಾ ಮೇಂಟೈನ್ ಮಾಡಿದ್ರೆ ಒಂದು ರೇಂಜ್ಗೆ ಸೊಲ್ಯೂಷನ್ ಸಿಗ್ಬೋದು. ಇದಕ್ಕೆ ಸರ್ಕಾರನೂ ಕಂಪನಿಗಳ ಜೊತೆ ಒಳ್ಳೆ ರಿಲೇಶನ್ಶಿಪ್ ಮೇಂಟೈನ್ ಮಾಡಬೇಕಾಗುತ್ತೆ. ಹೊರ ರಾಜ್ಯದವರು ಸುಮಾರು ವರ್ಷ ನಮ್ಮ ರಾಜ್ಯದಲ್ಲಿ ಇರ್ತಾರಂದ್ರೆ ಅವರು ಮಾರಲ್ ರೆಸ್ಪಾನ್ಸಿಬಿಲಿಟಿ ತಗೋಬೇಕು ಭಾಷೆ ಕಲಿಯಕ್ಕೆ. ಒಂದು ವೇಳೆ ಅವ್ರು ಕಲ್ತಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗುತ್ತೆ? ಅವ್ರ ಮೇಲೆ ದೌರ್ಜನ್ಯ ತೋರಿಸಿದ್ರೆ ಏನಾರ ಪರಿಹಾರ ಸಿಗುತ್ತಾ? ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ಇನ್ನೊಂದು ವಿಷಯ, ಅವ ಯಾರೋ ಬೆಂಗಳೂರು ಬೆಳೆಯಲ್ಲ, ಬೆಂಗಳೂರು ಅಂತ್ಯ ಅಂತ ಅಂದ್ರೆ ಎಲ್ಲ ಆಗಲ್ಲ. ಬೆಂಗಳೂರು ನೆನ್ನೆನೂ ಇತ್ತು, ಇವತ್ತು ಇದೆ, ನಾಳೆನೂ ಇರುತ್ತೆ, ಇನ್ನೊಂದು ದೊಡ್ಡದಾಗಿ ಬೆಳೆಯುತ್ತೆ. ಈ ಬೆಳವಣಿಗೆಯಲ್ಲಿ ಸಾಮಾಜಿಕ ರಚನೆ ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ಇದರಲ್ಲಿ ಭಾಷೆ ಕೂಡ ಒಂದು ಭಾಗ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ ಟಾಟಾ, take care, bye, see you.